ಹೇಳಿ.
CSK fan phone switch off ಆಗ್ಬಿಟ್ಟಿದೆ.
ಓಕೆ.
ಪಾಪ, ಫೋನೇ ತೆಗಿತಾ ಇಲ್ಲ. ಪಾಪ ಗುರು, ತಿಕ್ಕ ಉರ್ಕೊಂಡ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಲೆವೆಲ್.
ಓಕೆ.
ಅಂತೂ ಇಂತೂ ಇವತ್ತು ಮ್ಯಾಚ್ ಕ್ರೇಜಿ ಗುರು.
ಅಲ್ಲ, ಈಗ ಇದು ರಾಠಿ ಅವ್ರಿಗೆ ಏನ್ ಹೇಳ್ತೀರಾ?
Bro, next level bro, batting ಮಾತ್ರ ಯಪ್ಪ.
ಅಲ್ಲ, ವಿಕೆಟ್.
ಅದು ಮಾತ್ರ ಮ್ಯಾಚ್ ನೆಕ್ಸ್ಟ್ ಲೆವೆಲ್ ಬ್ರೋ. ಏನ್ ಹೇಳ್ತೀರಾ, ಕ್ರೇಜಿ ಬ್ರೋ. ಅಮುಕೊಂಡು ಅಮುಕೊಂಡು ಮುಖ ಅಮಾಲ್ ಡುಮಾಲ್. RCB, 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 RCB.
Bro, ಹೇಳಿ, ಇದು ಇವಾಗ ಜಿತೇಶ್ ಅವ್ರದ್ದು ವಿಕೆಟ್ ಹೋಯ್ತು ಅನ್ಕೊಂಡು ಸೆಲೆಬ್ರೇಷನ್ ಮಾಡಿದ್ರಲ್ವಾ?
ಬ್ಲಾಕ್ ಡ್ರ್ಯಾಗನ್ ಬರ್ತೀವಿ.
ಏನ್
ಆದ್ರೂ ನನ್ ನಂಬಿಕೆ ಇತ್ತು ಬ್ರೋ, ಬ್ಲಾಕ್ ಡ್ರ್ಯಾಗನ್ ಬರ್ತಾನೆ, ಸಿಕ್ಸ್ ಹೊಡಿತಾನೆ ಅಂತ.
ಹೊಡಿತಾನೆ.
ಆದ್ರೂ ಬ್ರೋ, ಇವತ್ ಪ್ರಾಫಿಟ್ ಎಷ್ಟು ಗೊತ್ತಾ?
ಹಾ, ಹೇಳಿ bro.
1,30,000 RCB.
Wow.
ಗೆದ್ರು RCB.
Super bro.
ತಗೊಳ್ಳಿ ತಗೊಳ್ಳಿ, ನಾಳೆ ಕಮೆಂಟ್.
ಹೇಳಿ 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 ಬ್ರೋ.
1,30,000 ಅಂತ ಗುರು.
ನೀವ್ ಹೇಳಿ ಬ್ರೋ.
ಹೇಳು bro.
ಈಗ ಏನಂದ್ರೆ ತುಂಬಾ ಹೇಟರ್ಸ್ ಇದಾರಲ್ವಾ?
ಹೌದು.
ಇವತ್ತಿನ ಮ್ಯಾಚ್ ನೋಡಿ ತಿಕಾ ಮುಚ್ಕೊಂಡ್ ಮಲ್ಕೊಂಡಿರ್ತಾರೆ ಅಂತ ಏನಂತೀರಾ?
ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡಾರ ಬ್ರೋ.
Okay.
ಫೋನೇ ತೆಗಿತಾ ಇಲ್ಲ. ಥೂ, ಅವ್ರ್ ಜನ್ಮಕ್ಕೆ ಅಷ್ಟು ಬಿಡಿ ಬ್ರೋ. CSK fans ಅಂತೂ ಊಸ್ಟ್ ಆಗ್ಬಿಡೋರೆ. ಅಯ್ಯೋ, ಅಪ್ಪಿ ತಪ್ಪಿ ಕಪ್ಪು ಗೆದ್ರೆ ನೆಕ್ಸ್ಟ್ CSK ಅನ್ನೋ ಪದ ಯೂಸ್ ಮಾಡಬಾರ್ದು ಯಾರು ಕರ್ನಾಟಕದಲ್ಲಿ. ಇದು ಬರುತ್ತೆ.
Okay, thank you bro.
ಎಲ್ಲರೂ ವಿಡಿಯೋದ ಮನೆ ಕಮೆಂಟ್ ಶೇರ್ ಮಾಡಿ. ಈ ಸಲ ಕಪ್ ನಮ್ದೇ.
Thank you bro. Bro, ಹೇಳಿ ಬ್ರೋ. ಬ್ರೋ, ಹೇಳಿ ಬ್ರೋ.
ಅವ್ನು ಯಾರೋ ಜುಟ್ಟು ಜುಟ್ಟಿಲ್ ಇಲ್ಲಿ ಬರ್ತದಲ್ಲ ಜುಟ್ಟು, ಇವತ್ತು ಜುಟ್ಟು ಕಟ್ ಮಾಡಿದೀವಿ. RCB fans ಆಗ್ಲಿ, RCB Bengaluru ತಂಡಕ್ಕೆ ಯಾರಾದ್ರೂ ಬಂದ್ರೆ ಜುಟ್ಟು ಆಗ್ಲಾ, ಅವ್ನ್ ತಲೆನೇ ಇರಲ್ಲ. RCB ಬರೀ ಇದು ಹೊಸದೇ ಅಷ್ಟೇ. ಬರೀ ಇವಾಗ ಜುಟ್ಟು ಕಟ್ ಮಾಡಿದೀರಿ. ನೆಕ್ಸ್ಟ್ ಇದೆ ಇನ್ನು ಫೈನಲ್ ಕಪ್ ಹೊಡಿದೇ ಹೊಡಿತೀವಿ.
Okay.
RCB ಸೋತ್ರು ಸೋತ್ರು ಅಂಕಲ್ ಮಕ್ಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೇ.
ಈ ಸಲ
Thank you bro. ಹೇಳಿ ಹೇಳಿ ಹೇಳಿ.
ಫುಲ್ ಜೋಶ್ ಬ್ರೋ, ಫುಲ್ ಜೋಶ್.
ಹೇಗಿತ್ತು ಮ್ಯಾಚ್?
ಚಟನೆ ಚಟನೆ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
Thank you. ಹೇಗಿತ್ತು ಮ್ಯಾಚ್?
RCB, RCB.
ಅಲ್ಲ.
RCB.
ಟಾಪ್ 2 ಅಲ್ಲಿದೆ, ಟಾಪ್ 2 ಅಲ್ಲಿದೆ, ಏನ್ ಹೇಳ್ತೀರಾ?
ಟಾಪ್ ನಲ್ಲಿದೆ, ಸೂಪರ್. ಈ ಸಲ ಕಪ್ ನಮ್ದೇ.
Okay, thank you sir. ಹೇಳ್ತೀರಾ?
RCB super.
ಅಲ್ಲ, ಟಾಪ್ 2 ಅಲ್ಲಿ ಇದೆ ಪಕ್ಕ ಈ ಸರಿ.
ಪಕ್ಕ ನಮ್ದ ಈ ಸಲ cup. Jitesh Sharma super batting.
Thank you bro. ಹೇಳಿ.
ಬ್ರೋ, ಸೂಪರ್ ಆಗಿತ್ತು ಮ್ಯಾಚ್. ಕ್ವಾಲಿಫೈಯರ್ ಆಗಿದ್ದಾರೆ, ಫೈನಲ್ ಹೋಗ್ತಾರೆ, ಫೈನಲ್ ಕಪ್ ಕೊಡ್ತಾರೆ.
Thank you. ಬನ್ನಿ ಬ್ರೋ, ಹೇಳಿ.
ನಮ್ದೇ ಈ ಸಲ ಕಪ್ ನಮ್ದೇ. RCB.
RCB ಎಷ್ಟ್ ಸತಿ ಸೋತ್ರು ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾರೆ RCB fans. ಆದ್ರೆ CSK fans ಒಂದ್ ಸತಿ ಸೋತ್ರೆ, ಎರಡ್ ಸತಿ ಸೋತ್ರೆ, ಮೂರ್ ಸತಿ ಸೋತ್ರೆ, ಬ್ರೋ ನನ್ ಕೈಲಂತೂ ಆಗ್ತಿಲ್ಲ ಬ್ರೋ, ಆಗ್ತಿಲ್ಲ ಬ್ರೋ, ಆಗ್ತಿಲ್ಲ ಬ್ರೋ. ಆದ್ರೆ ಇವತ್ತು ಮಾತ್ರ RCB match ನೋಡಿದ್ರೆ ನೀವೆಲ್ಲರೂ ರೀಲ್ನ ನೋಡಿ, ಈ ವಿಡಿಯೋ ನೋಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ.
ಕಳ್ದೋಗ್ಬೇಕು.
RCB ಈ ಸಲ ಕಪ್ ನಮ್ದೇ.
ರಾಟಿಗೆ ಏನ್ ಹೇಳ್ತೀರಾ?
ಬ್ರೋ, ಒಂದೇ ಮಾತು ಹೇಳೋದು, ಈ ಸತಿ ಕಪ್ ನಮ್ದೇ ಅಷ್ಟೇ ಬ್ರೋ.
ಅಷ್ಟೇನಾ? Thank you bro. Bro bro bro, ನಿಮ್ಗೆ ವೇಟಿಂಗ್ ಇದ್ದೀವಿ. ನೀವು ಆಂಜನೇಯದು ಆಶೀರ್ವಾದ ತಗೊಬಂದ್ರಿ.
ಬೆಟ್ಟಕ್ಕೆ ಹೋಗಿ ವಾಪಸ್ ಬಂದಿದ್ದೇವೆ.
ಓಕೆ, ಅದು ಸೈಕಲ್ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದೀರಾ.
ಹಾ ಅಣ್ಣ.
ನಮ್ಮ RCB ಕೂಡ ವಿನ್ ಆಗಿದೆ, ಏನ್ ಹೇಳ್ತೀರಾ?
ಇನ್ನ ಫೈನಲ್ ಅಲ್ಲಿ ಕಪ್ ಪಡ್ಕೊಂಬರೋದಷ್ಟೇ ಬಾಕಿ. ಈ ಸರಿ ಕಪ್ ನಮ್ದೇ.
ಓಕೆ.
ಇಲ್ಲಿ ಯಾವ್ದು ನಡೆಯಲ್ಲ.
ಯಾವ್ದು ನಡೆಯಲ್ಲ ಅಷ್ಟೇ ಅಂತೀರಾ?
ಹಾ ಅಣ್ಣ.
ಅಲ್ಲ, ರಾಟಿ ಜುಟ್ಟಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಅದೇ ಮತ್ತೆ ಇದು ಯಾವ್ದು ನಡೆಯಲ್ಲ ಇಲ್ಲಿ.
ಓಕೆ, ಅಲ್ಲ, RCB ಮೇಲೆ ಯಾವ್ದು ನಡೆಯಲ್ಲ ಅಂತೀರಾ ಈ ತರ ಎಲ್ಲ?
ಖಂಡಿತ ನಡೆಯಲ್ಲ ಅಣ್ಣ.
ಪಕ್ಕ?
ಹಾ.
ಓಕೆ.
ಕಪ್ ಹೊಡ್ದ್ ಮಾತಾಡ್ತೀವಿ.
ಹೇಟರ್ಸ್ ಏನ್ ಹೇಳ್ತೀರಾ?
ಹೇಟರ್ಸ್ ನೋಡ್ತಾರೆ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟೇ.
Wait and watch.
ಅಷ್ಟೇ ಅಂತೀರಾ? ಓಕೆ, ಇವತ್ತು ಅಂಜನಾದ್ರಿ ಬೆಟ್ಟಗೆ ಹೋಗಿದ್ರಿ ಥ್ರೋ ಸೈಕಲ್ ಅಲ್ಲಿ, ಹೇಗಿತ್ತು ಜರ್ನಿ ನಿಮ್ದು?
ತುಂಬಾ ಚೆನ್ನಾಗಿತ್ತಣ್ಣ.
Okay.
RCB ಗತ್ತು ಏನಂತ ಗೊತ್ತಾಯ್ತು.
ಓಕೆ, ಇಡೀ RCB ಬಾವುಟನ ಇಲ್ಲಿಂದ ಕಟ್ಕೊಂಡು ಹೋಗಿ ವಾಪಸ್ ಬಂದಿದ್ದಾರೆ ಇವತ್ತು RCB.
Support ಮಾಡಿ, ಫಾಲೋ ಮಾಡಿ. ಈ ಸಲ RCB cup ನಮ್ದೇ.
ಓಕೆ.
Prank Kannadiga page.
Thank you bro. ಹೇಳಿ ಬ್ರೋ, ಇವತ್ತಿನ ಮ್ಯಾಚ್ ವಿನ್ ಆಯ್ತು, ಏನ್ ಅನಿಸ್ತು?
ಏ ಬ್ರೋ, ಸಖತ್ತಾಗೈತೆ ಬ್ರೋ.
ಓಕೆ.
ಕಿರ್ಚಿ ಕಿರ್ಚಿ ವಾಯ್ಸ್ ಹೊಲ್ಟೋಗ್ಬಿಟ್ಟದ, ಅಷ್ಟ್ ಸಖತ್ತಾಗಿತ್ತು ಮ್ಯಾಚ್.
ಅಲ್ಲ, ಇವತ್ತು ಏನೋ ಹೈ ಸ್ಕೋರ್ ಮಾಡಿದ್ರು LSG ಅವರು, ಬಟ್ ಹೇಟರ್ಸ್ ಅನ್ಕೊಳ್ತಿದ್ರು ಇವತ್ತು RCB win ಆಗಲ್ಲ ಅಂತ. ಏನ್ ಹೇಳ್ತೀರಾ ಅವ್ರಿಗೆ?
ಏ ಇಲ್ಲ ಸರ್, ನೀವೇನ್ ಸರ್ ನೀವು?
ಅಲ್ಲಲ್ಲ, ಹೇಟರ್ಸ್ ಏನ್ ಹೇಳ್ತೀರಾ?
ಏ ಹೇಟರ್ಸ್ ಎಲ್ಲ ಯಾರು ಇಲ್ಲ, ಎಲ್ಲ ಮನೆಗೆ ಹೊಲ್ಟೋಗವ್ರೆ.
ಓಕೆ.
ಈ ಸರಿ ಕಪ್ ನಮ್ದೇ ಅಷ್ಟೇ.
ಅಷ್ಟೇ ಅಂತೀರಾ? ಯಾಕಂದ್ರೆ ಇವತ್ತು ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ರು, ಯಾವ್ದಕ್ಕೆ? LSG ಗೆ ಹೇಟರ್ಸ್ ಎಲ್ಲ. ಇವತ್ತು RCB win ಆಗ್ಬಾರ್ದು ಆತರ ಎಲ್ಲ ಹೇಳ್ತಾ ಇದ್ರು.
ಹೌದು. ಇಲ್ಲ, ಏನ್ ತೊಂದ್ರೆ ಇಲ್ಲ, RCB ಗೆಲ್ಲೋದು ಅಷ್ಟೇ.
Okay.
ಅವ್ರು ಏನ್ ಅನ್ಕೊಂಡ್ರೆ ಏನಾಗಲ್ಲ.
ಈ ಸರಿ ಕಪ್ ನಮ್ದೇ ಅಂತೀರಾ?
RCB team ಚೆನ್ನಾಗೈತೆ, ಸರಿ ಗೆದ್ದಿದೀವಿ.
ಓಕೆ.
ವಾಯ್ಸ್ ಎಲ್ಲ ಹೊಲ್ಟೋಗ್ಬಿಟ್ಟದೆ, ಕಿರ್ಚಿ ಕಿರ್ಚಿ.
Okay.
ಏನು ಮಾತಾಡಕ್ ಬರ್ತಾ ಇಲ್ಲ.
ಓಕೆ, ಈಗ ಯಾರು ರಾಠಿ ಅವರು ಜಿತೇಶ್ ಶರ್ಮಾ ಅವ್ರದ್ದು ವಿಕೆಟ್ ಹೋಯ್ತು ಅನ್ಕೊಂಡು ಸಿಗ್ನೇಚರ್ ಹಾಕಿದ್ರು, ಆ ಬಾಲು ನೋ ಬಾಲ್ ಆಯ್ತು. ಎಷ್ಟು ಖುಷಿ ಆಯ್ತು ಆ ಬಾಲ್ ಅದು ನೋಡಿ?
ಬಾಲ್ಗೆ ತುಂಬಾ ಖುಷಿ ಆಯ್ತು. ಆ ಬಾಲ್ಗೆ ವಿರಾಟ್ ಕೊಹ್ಲಿ ಇದ್ದಿದ್ರೆ ಆ ಸಿಗ್ನೇಚರ್ ಹೋಗಿ ಅಳ್ಸ್ಬಿಟ್ ಬಂದ್ಬಿಡೋನು.
ಹೌದು.
ಇಲ್ಲ, ಅಷ್ಟೇ.
ಓಕೆ, ಅಷ್ಟೇ ಅಂತೀರಾ? Thank you bro.
Thank
Top 1 top 2 ಅಲ್ಲಿ ಪಂಜಾಬ್ ಮತ್ತೆ RCB ಇದೆ.
ಹೌದು.
ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಪಕ್ಕ RCB ಗೆಲ್ಲುತ್ತೆ. ಪಂಜಾಬ್ ಕಪ್ ನಮ್ದೇ. ಪಂಜಾಬ್ ಗೆಲ್ಲಲ್ಲ, ನಾವೇ ಗೆಲ್ತೀವಿ.
ನಾವೇ ಗೆಲ್ತೀವಿ ಅಂತೀವಾ?
ಹೌದು.
Thank you.
Thank you.
ಬ್ರೋ, ಹೇಳಿ ಬ್ರೋ.
ಅಲ್ಲ ಬ್ರೋ, Cup ಗೆದ್ರು ನಮ್ದೆ, ಕಪ್ ಗೆಲ್ಲಿದ್ರು ನಮ್ದೆ ಬ್ರೋ.
Bro.
RCB craze ಯಾವತ್ತೂ ಬೆಂಡ್ ಆಗಲ್ಲ ಬ್ರೋ. 6 ಸಲ ಸೋತ್ರು ಕೂಡ RCBನೇ, 6 ಸಲ ಸೋತ್ರು RCB.
ಅಲ್ಲ, ಈ ವರ್ಷ ಏನೋ 18ನೇ ಸೀಸನ್, 18ನೇ ನಂಬರು.
ಈ ಸಲ ಕಪ್ ನಮ್ದೆ ಹೇಳಿ. ಹೌದು.
ಒಂದ್ lucky.
Lucky lucky number bro. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವ್ರ ಲಕ್ಕಿ ನಂಬರ್. ಸೊ ಈ ಲಕ್ಕಿ ನಂಬರ್ಗೋಸ್ಕರ ನಾವು ಮ್ಯಾಚ್ ಗೆಲ್ಲೇ ಗೆಲ್ತೀರಿ, ಮಿಸ್ ಮಾಡೋದೇ ಇಲ್ಲ, ಓಕೆನಾ? ಖಂಡಿತ ಗೆಲ್ಲೇ ಗೆಲ್ತೀರಿ.
ಅಂದ್ರೆ ನೆಕ್ಸ್ಟ್ 3ನೇ ತಾರೀಕಿಗೆ ಸೆಲೆಬ್ರೇಷನ್ ಮಾಡಕ್ಕೆ ವೇಟ್ ಮಾಡ್ತಿದ್ದೀರಾ?
ಯಾ, ಖಂಡಿತವಾಗ್ಲು ಇಲ್ಲೇ ಸಿಗ್ತೀವಿ. ಇಲ್ಲೇ ಜಮಾಣ, ಎಲ್ಲಾರು ಬನ್ನಿ. ಯಾವ ಇದು?
ಶಾಂತಿನಿಕೇತನ.
ಶಾಂತಿನಿಕೇತನ
ನೆಕ್ಸಸ್ ಶಾಂತಿನಿಕೇತನ.
ಶಾಂತಿನಿಕೇತನ ಮಾಲು. ಎಲ್ಲ ಎಲ್ಲಿಗೆ ಬನ್ನಿ, ಎಲ್ಲ ಕ್ರೇಜ್ ಎಂಜಾಯ್ ಮಾಡೋಣ ಬನ್ನಿ ಎಲ್ಲ.
Thank you bro. ಹೇಗಿತ್ತು ಇವತ್ತು ಮ್ಯಾಚು?
ಗಿಚ್ಚಿ ಇಲ್ಲಿ ಹುಡುಗಿರಾಟ ಅಲ್ಲ, ಎಲ್ಲ ಸೇರಿ ಮನೆ ಹೋಗ್ಕೊಂಡು ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇನಾ? ಮ್ಯಾಮ್, ಹೇಳಿ, ಹೇಗಿತ್ತು ಮ್ಯಾಚ್ ಇವತ್ತಿಂದು? Bro, how is today match?
I request Digvesh cut his hair. That's all I wanted to tell you.
ಕೂದ್ಲು ಕಟ್ ಮಾಡಕೊಂಡು ಕೂದ್ಲು ಕೂದ್ಲು ಜಾಸ್ತಿ ಆಯ್ತು.
ಅಲ್ಲ. ಅಲ್ಲ, ಕೂದ್ ಜಾಸ್ತಿ ಆಯ್ತು ಅಂತೀರಾ? ಅಲ್ಲ, ಅದು RCB ಮುಂದೆ ಏನೋ ಆಟ ನಡೆಯಲ್ಲ ಅಂತೀರಾ, ಹೇಗೆ?
ಉಚ್ತಿದ್ದಲ್ಲ, ಉಚ್ಕೊಂಡು ಹೋಗ ನಂಗೆ.
ಹಾಗೆ. <laughs> ಓಕೆ, thank you bro. ಇವತ್ತು LSG ಮೇಲೆ RCB win ಆಯ್ತು. ಏನ್ ಅನ್ಸ್ತು ನಿಮ್ಗೆ?
ಬ್ರೋ, ತುಂಬಾ ಖುಷಿ ಆಯ್ತು. ಹೋದ್ ಸಲ ರಜತ್ ಪಾಟಿದಾರ್ ಲಕ್ನೋ ಮೇಲೆ ನಾಯಿ ಹೊಡ್ದಂಗ್ ಹೊಡ್ದ.
ಹೌದು.
ಈ ಸಲ ಗೊತ್ತಲ್ಲ, ಆಸ್ ಎ ಕ್ಯಾಪ್ಟನ್ ಜಿತೇಶ್ ತಿಕ್ಕಾನೇ ಹೊಡ್ದ.
ಓಕೆ, ಅಲ್ಲ, ಈಗ ಯಾರು ದಿಗ್ವೇಶ್ ಬಂದ್ಬಿಟ್ಟು ಫುಲ್ ನಕ್ರೆ ಎಲ್ಲ ಮಾಡಿದ್ರು, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಯಾರು ಬ್ರೋ?
ರಾಟಿ, ರಾಟಿ.
ರಾಟಿ. ಅಲ್ಲಿ ಜಿತೇಶ್ ಕಾಟಿ ಮಾಡಿ ಬಿಸಾಕವ್ರೆ ಬ್ರೋ.
ಸಿಗ್ನೇಚರ್ ಎಲ್ಲ ಕ್ಯಾಟ್ ಹೊಡೆದ್ ಬಿಟ್ರ ಅಂತೀರಾ?
ಫುಲ್ ಗ್ರೌಂಡೇ ನಮ್ದು.
ಗ್ರೌಂಡೇ ನಮ್ದು. ಈ ಆಟ ಎಲ್ಲ RCB ಮುಂದೆ ನಡೆಯಲ್ಲ ಅಂತೀರಾ ಅಥವಾ ಹೇಗೆ?
Bro, ಎಲ್ಲಿ ಬ್ರೋ, ಹಿಂಗ್ ಬರ್ದ್ ಕೊಟ್ನಲ್ಲ RCB ಅಂತ. ಅಷ್ಟೇ, ಮುಗೀತು RCB.
ಅಲ್ಲ ಬ್ರೋ, ಸೈನ್ ಹಾಕಿದಿ ಇವತ್ತು, ಈ ಮ್ಯಾಚ್ ನಾವು RCB ಗೆ ಬಿಟ್ಕೊಡ್ತಿದ್ವಿ ಅಂತ ಸೈನ್ ಹಾಕಿದ್ದು ಅಂತೀರಾ?
200%.
ಅಷ್ಟೇ ಅಂತೀರಾ?
ಅಷ್ಟೇ.
ಓಕೆ, ಈಗ ಹೇಟರ್ಸ್ ಸಿಕ್ಕಾಪಟ್ಟೆ ಜನ RCB win ಆಯ್ತಲ್ಲ ಅನ್ಕೊಂಡು ಉರ್ಕೊಂಡು ಸತ್ತೋಗ್ಬಿಟ್ರ ಅಂತೀರಾ ಅಥವಾ ಹೇಗೆ?
ಬ್ರೋ, ಇಷ್ಟ ದಿವಸ ಚೆನ್ನಾಗಿ ಕೊಡ್ತಾ ಇದ್ವಿ. ಈ ಸಲ ಬರ್ನಲ್ಲು ಕೊಟ್ಟಿದೀವಿ.
Okay, thank you bro.
ನಮ್ ಬ್ರೋ ಮಾತಾಡ್ತಾರೆ.
ಬ್ರೋ, ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್? ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಬ್ರೋ, ಊರೆಲ್ಲ ಸುತ್ಕೊಂಡ್ ಬಂದೆ, RCB ತಿಕ್ಕಾ ಕೊಟ್ಟಂಗಾಯ್ತು.
ಅಷ್ಟೇ ಅಂತೀರಾ?
ಅಷ್ಟೇ ಬ್ರೋ.
ಓಕೆ, ಈಗ ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ ಏನಕ್ಕೆ ಏನೆಲ್ಲ ಇಷ್ಟ ಬೀಳ್ತೀನಿ ಅಂದ್ರೆ, ಇವಾಗ ಹೆಂಗೋ ತಿಗ ಹೊಡೆದ್ರಲ್ಲ, ಪ್ಯಾಂಟ್ ಹಾಕೊಂಡು ತಿಗ ಮುಚ್ಕೊಂಡು ಪಂಜಾಬ್ದು RCBದು ಮ್ಯಾಚ್ ಇದ್ದಾಗ ಬಂದು ಸ್ಟೇಡಿಯಂ ಅಲ್ಲಿ ಕುತ್ಕೊಂಡು ನೋಡ್ಬೇಕು. ಅದು ನಕ್ಕನ್ RCB ಗತ್ತು. ಇಷ್ಟ ಹೇಳಕ್ ಇಷ್ಟ ಬೀಳ್ತೀನಿ ಬ್ರೋ, ಇಷ್ಟೇ.
ಅಷ್ಟೇ.
RCBಗೆ ಜೈ.
ಓಕೆ, ನೀವೇನಾರು ಹೇಳ್ತೀರಾ ಬ್ರೋ?
ಅಪ್ಪ ತಂದೆ ಎರಡು ಒಂದೇ, ಈ ಸಲ ಕಪ್ ನಮ್ದೇ.
ನಮ್ದೇ.
Okay, thank you.